ಹಲೋ ಫ್ರೆಂಡ್ಸ್, ನಾನು ಮಳವಳ್ಳಿ ಮಂಜ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಇನ್ಫಾರ್ಮೇಷನು ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ವಿಡಿಯೋ ಮಾಡಾಕೋದ್ರಿಂದ ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಮಾಮೂಲಿ ಈಗ ಏನು ಮಾಡಿದ್ದಾರೆ ಅಂತಂದರೆ BBMP ಕಡೆಯಿಂದ, ಅಂದರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕಡೆಯಿಂದ ಇದು ಕೊಡ್ತಾ ಇದ್ದಾರೆ. ಏನಂದ್ರಪ್ಪ, ಅಮೃತ ಮಹೋತ್ಸವ ಅಂತ ಅಂದ್ಬಿಟ್ಟು ಸ್ಕೀಮ್. ಅಂದರೆ ನಾನು ಆಲ್ರೆಡಿ ನನ್ನ ಹಳೆ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಿದ್ದೆ. ಈ ಒಂಟಿ ಮನೆ ಯೋಜನೆ ಅಂತ ಅಂದ್ಬಿಟ್ಟು ಮನೆ ಜಾಗ ಇರೋರ್ಗೆ ಕಟ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಲೋನ್ ಕೊಡ್ತಾರೆ ಅಂತಂದರೆ ಅನುದಾನ ಕೊಡ್ತಾರೆ 5 ಲಕ್ಷ ರೂಪಾಯಿ. ಅದನ್ನ ಇವಾಗ ಇವರು ರಾಜೀವ್ ಗಾಂಧಿ ವಸತಿ ನಿಗಮದವ್ರು ಏನು ಮಾಡಿದ್ದಾರೆ, ಅದನ್ನ ಇದಕ್ಕೆ ಹಾಕೊಂಡಿದ್ದಾರೆ. ಅದಕ್ಕೆ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳಿಗೂ ಕೊಡಬೇಕು ಅಂತ ಹೇಳ್ಬಿಟ್ಟು ಹಾಕೊಂಡು ಅದನ್ನ ಆಲ್ರೆಡಿ ಸುಮಾರು ಜನಕ್ಕೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ನಾನು ಅದಕ್ಕೆ ಸಿಗಲ್ಲ ಅಂತ ಅನ್ಕೊಂಡಿದ್ದೆ. ಈ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳೇನಿದೆ ಅದಕ್ಕೆ ಆ ಸ್ಕೀಮಲ್ಲಿ ಆಗಲ್ಲ ಅನ್ಕೊಂಡಿದ್ದೆ. ಬಟ್ ಇವಾಗ ಏನಾಗಿದ್ದಾರೆ, ಅವರು ರಾಜ್ಯ ಸರ್ಕಾರಕ್ಕೆ ಲೆಟ್ರು ಬರೆದು ಈಗ ಅದು ಆಗಿದೆ. ಈ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಏನು ಮನೆಗಳನ್ನ ಕೊಡ್ತಾ ಇದ್ದಾರೆ ಅವ್ರಿಗೂ ಕೂಡ ಅಪ್ರೂವ್ ಆಗಿ ಆಲ್ರೆಡಿ ಸುಮಾರು ಜನಕ್ಕೆ ಆ ದುಡ್ಡನ್ನ ಕಳಿಸಿದ್ದಾರೆ, ಅಕೌಂಟ್ಗೆ ಕಳಿಸಿ ಕೆಲವೊಬ್ರು ರಿಜಿಸ್ಟರ್ ಮಾಡಿಸಿದ್ದಾರೆ, ಎಲ್ಲ ಆಗಿದೆ. ಈಗ ಅದನ್ನ ಯಾವ ರೀತಿ ಇದು ಮಾಡಿದ್ದಾರೆ ಅಂದ್ರೆ, ಅಮೃತ ಮಹೋತ್ಸವ ಅಂತ ಸ್ಕೀಮ್ ಮಾಡಿಬಿಟ್ಟು ಪ್ರತಿಯೊಬ್ಬರಿಗೂ ಕೊಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಅಮೃತ ಮಹೋತ್ಸವ ಸ್ಕೀಮ್ ಮಾಡಿ ಕೊಡ್ತಾ ಇದ್ದಾರೆ. ಅದನ್ನ ವರ್ಷಕ್ಕೆ ಇಷ್ಟು ಮನೆಗಳಿಗೆ ಕೊಡಬೇಕು ಅಂತ ಹೇಳಿ ಅವರು ಅಂದ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಒಂದು 500ರಿಂದ 1000 ಜನಕ್ಕೇನೋ ಸ್ಯಾಂಕ್ಷನ್ ಆಗಿರ್ಬೇಕು. ಅದು ಸುಮಾರು ಪೇಪರಲ್ಲೂ ಬಂದೈತೆ, ಪೇಪರ್ಗಳಲ್ಲೂ ಕೂಡ ಕೊಟ್ಟಿದ್ದಾರೆ ಅವರು. ಈ ತರ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳನ್ನ ಖರೀದಿ ಮಾಡೋಕ್ಕೋಸ್ಕರ BBMP ಕಡೆಯಿಂದ ಅಮೃತ ಮಹೋತ್ಸವ ಸ್ಕೀಮ್ ವತಿಯಿಂದ ನಾವು ಈ ತರ ಒಂದು ಮನೆಗೆ 5 ಲಕ್ಷ ರೂಪಾಯಿನ ಅನುದಾನವನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಸುಮಾರು ಜನ ಕೊಟ್ಟು ಇದ್ದಾರೆ. ಅದೇನು ಮಾಡೋದು ಅಂದರೆ, ನಾವು ಇನ್ನು ನೆಕ್ಸ್ಟ್ ಸಬ್ಸಿಡಿ ಎಲ್ಲ ಕಳೆದು ಇನ್ನು ಉಳಿಕೆ ಅಮೌಂಟ್ ಏನಿರುತ್ತೆ, 7 ಲಕ್ಷನೋ 7.5 ಲಕ್ಷನೋ ಏನು ಕಟ್ಟಬೇಕು, ಅದರಲ್ಲಿ BBMP ಕಡೆಯಿಂದ 5 ಲಕ್ಷ ಬರುತ್ತೆ. ಆ 5 ಲಕ್ಷನ ಲೆಸ್ ಆಗಿ ಮತ್ತೆ ಇನ್ನು ಮಿಕ್ಕಿದ ಇರ್ತಕ್ಕಂಥ 2.5-3 ಲಕ್ಷ ರೂಪಾಯಿನ ನಾವು ಕಟ್ಟಿ ರಿಜಿಸ್ಟರ್ ಚಾರ್ಜನ್ನು ಕೂಡ ಸೇರಿಸಿ ನಾವು ರಿಜಿಸ್ಟರ್ ಮಾಡಿಕೊಂಡು ಮನೆ ಮಾಡ್ಕೋಬೋದಾಗಿತ್ತೆ. ಈ ಥರ ಇರ್ತದೆ. ಬಟ್ ಅವ್ರೇನು ಮಾಡಿದ್ದಾರೆ ಅಂತಂದರೆ, ಈಗ ಸದ್ಯಕ್ಕೆ ಅಪ್ಲಿಕೇಶನ್ ಸಿಗ್ತಿಲ್ಲ. ಮೊದಲನೇ ಸರಿ ಫಸ್ಟ್ ಸತಿ ಯಾರು ಅಪ್ಲಿಕೇಶನ್ ಹಾಕಿದ್ರೋ ಅವ್ರಿಗೆ ಇವಾಗ ಸ್ಯಾಂಕ್ಷನ್ ಆಗಿದೆ. ಮತ್ತೆ ಈಗ ಎರಡನೇ ರೌಂಡು ಅಪ್ಲಿಕೇಶನ್ ಕೊಟ್ಟು ಅದು ಕೂಡ ಮುಗ್ದಿದೆ ದಿನಾಂಕ, ಲಾಸ್ಟ್ ದಿನಾಂಕ. ಅದು ಯಾವಾಗ ಸ್ಯಾಂಕ್ಷನ್ ಆಗುತ್ತೆ ಅಂತಂದ್ರೆ, ಈಗ ಫಸ್ಟು ಯಾರು ಹಾಕಿದ್ರು ಅಪ್ಲಿಕೇಶನ್ ಅವ್ರಿಗೆ ಯಾರಿಗೂ ಅಷ್ಟು ಇದು ಮಾಡಲಿಲ್ಲ, ಅವರು ಡೈರೆಕ್ಟ್ ಆಗಿ ಕೊಟ್ಟರು. ಇವಾಗ ಎರಡನೇ ಸತಿ ಅಪ್ಲಿಕೇಶನ್ ಹಾಕಿರೋರ್ಗೆ ಏನ್ ಮಾಡಿದ್ದಾರೆ ಅಂತಂದ್ರೆ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ವೆರಿಫಿಕೇಶನ್ ಏನಪ್ಪ ಮಾಡ್ತಾ ಇದ್ದಾರೆ ಅಂತಂದ್ರೆ, ಏನು ವೆರಿಫಿಕೇಶನ್ ಇಲ್ಲ ಅಂದ್ರೆ ಮಾಮೂಲಿ ಅವ್ರ ಮನೆ ಹತ್ರ ಬರ್ತಾರೆ, ನೀವು ಎಲ್ಲಿ ಬಾಡಿಗೆ ಮನೆ ಇರ್ತದೆ, ಅಥವಾ ಎಲ್ಲಿ ಅಡ್ರೆಸ್ ಕೊಟ್ಟಿರ್ತೀರಾ ಅಲ್ಲಿಗೆ ಬಂದು ಅವರು ನೀವು ಏನು ನಂಬರ್ ಕೊಟ್ಟಿರ್ತೀರಾ ನೀವು ಆ ನಂಬರ್ಗೆ, ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಕಡೆಯಿಂದ ಕಳಿಸಿರ್ತಾರೆ ವೆರಿಫಿಕೇಶನ್ ಮಾಡೋಕ್ಕೆ. ಅವ್ರು ಬಂದು ನೀವು ಎಲ್ಲಿರ್ತೀರಾ ಅದನ್ನು ನೋಡಿ ಬೆಂಗಳೂರಲ್ಲಿ ಅಲ್ಲಿ ಸುತ್ತಮುತ್ತ ನೋಡಿ ಮತ್ತೆ ಅಲ್ಲಿ ಇಬ್ರು ಮೂರು ಜನ ಕೈಲಿ ಸೈನ್ ಹಾಕಿಸ್ಕೊಂಡು ಹೋಗ್ತಾರಂತೆ. ನನಗೆ ಯಾರೋ ಹೇಳಿದ್ರು ಅವ್ರದ್ದು ಹಿಂಗೆ ಆಯ್ತಂತೆ, ಬಂದು ಅವರು ಸೈನ್ ಹಾಕಿಸ್ಕೊಂಡು ಹೋದ್ರಂತೆ. ಅದು ವೆರಿಫಿಕೇಶನ್ ಮುಗಿದ ಮೇಲೆ ಅವ್ರೇನು ವೆರಿಫಿಕೇಶನ್ ಮಾಡಿದ್ದಾರೆ, ಆ ವೆರಿಫಿಕೇಶನ್ ಬಂದು ಅವ್ರು ವೆರಿಫಿಕೇಶನ್ ಮಾಡ್ಕೊಂಡು ಹೋದ್ಮೇಲೆ ನಿಮಗೆ ದುಡ್ಡು ಸ್ಯಾಂಕ್ಷನ್ ಆಗುತ್ತೆ. ದುಡ್ಡು ಸ್ಯಾಂಕ್ಷನ್ ಆದಮೇಲೆ ಡೈರೆಕ್ಟಾಗಿ ಅದು ನಿಮಗೆ ಅವರು ನಿಮ್ಮ ಅಕೌಂಟ್ಗೆ, ಅಂದರೆ ನಿಮ್ಮ ಡೈರೆಕ್ಟ್ ನೀವು ಯಾವ ಬ್ಯಾಂಕ್ ಡೀಟೇಲ್ ಕೊಟ್ಟಿರ್ತೀರ ಆ ಬ್ಯಾಂಕ್ ಡೀಟೇಲ್ ಬರಲ್ಲ. ಅದು ನಾವು ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅಪ್ಲಿಕೇಶನ್ ಹಾಕಾದ್ಮೇಲೆ ನಾವು 50,000ನ ತಗೊಂಡೋಗಿ ಕೊಟ್ಟಿದ್ದೀವಿ ನೋಡಿ. 50,000 ರೂಪಾಯಿನ ತಗೊಂಡೋಗಿ ಇದಕ್ಕೆ ಕಟ್ಟಿದ್ದೀವಿ. ಏನು ಬ್ಯಾಂಕ್ IDBI bank ಏನಿದೆ ಆ IDBI bank 50,000 ರೂಪಾಯಿನ ನಾವು ಕಟ್ಟಿದ್ದೀವಿ. ಅದೇ ಅಕೌಂಟ್ ನಂಬರ್ಗೆ ಈ 5 ಲಕ್ಷ ರೂಪಾಯಿ ಹೋಗಿ ಆ್ಯಡ್ ಆಗುತ್ತೆ. ಈ 5 ಲಕ್ಷ ಹೋಗಿ ಆ್ಯಡ್ ಆಗಿ, ಬಟ್ ಜೊತೆಗೆ ನಾವು ಕಟ್ಟಿರೋ 50,000 ರೂಪಾಯಿ ಮತ್ತು ಇದೊಂದು 5 ಲಕ್ಷ ಜೊತೆಗೆ ಇನ್ನು ಎಷ್ಟು ಕಟ್ಟಬೇಕೋ ಅಷ್ಟನ್ನು ನಾವು ಪೂರ್ತಿ ಕಟ್ಟಾದ್ಮೇಲೆ ನಾವು ರಿಜಿಸ್ಟ್ರೇಷನ್ಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಾದ್ಮೇಲೆ ಮಾಮೂಲಿ ನಮ್ಗೆ ಮನೆ ಕೀ ಕೊಡ್ತಾರೆ. ಇಷ್ಟು ಈ ಪ್ರೊಸೀಜರ್ ನಡಿಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಈ ಸತಿ ಅಪ್ಲಿಕೇಶನ್ ಹಾಕಿರೋರಿಗೆ ನೆಕ್ಸ್ಟು ವರ್ಷದಲ್ಲಿ ಅವರು ಸ್ಯಾಂಕ್ಷನ್ ಮಾಡ್ತಾರೆ. ಅಂದರೆ ಪ್ರತಿ ವರ್ಷ ಇಷ್ಟು ಜನಕ್ಕೆ ಸ್ಯಾಂಕ್ಷನ್ ಮಾಡಬೇಕು ಅಂದರೆ ವರ್ಷ ವರ್ಷ ಇಷ್ಟು ಸ್ಯಾಂಕ್ಷನ್ ಮಾಡೋಣ ಅಂತ ಅವರು ಸ್ಕೀಮ್ಗೆ ಹಾಕೊಂಡಿದ್ದಾರೆ. ಒಂದೇ ಸರಿ ಎಲ್ಲರಿಗೂ ಕೊಡಲ್ಲ ಅವರು. ಪ್ರತಿ ಸತಿ ಪ್ರತಿ ವರ್ಷಕ್ಕೆ ಇಷ್ಟು ಜನಕ್ಕೆ ಅಂತೇಳಿ ಅವ್ರು ಕೊಡ್ತಾರೆ. ಆಮೇಲೆ ಪ್ರತಿಯೊಬ್ಬರು ಯಾರ್ಯಾರು ರಾಜೀವ್ ಗಾಂಧಿ ವಸತಿ ನಿಗಮ ಮನೆಗಳು ಹಾಕಿದ್ದಾರೆ ಪ್ರತಿಯೊಬ್ರಿಗೂ ಕೊಡೋಕೆ ಸಾಧ್ಯ ಇಲ್ಲ ಅನ್ಕೊಂಡಿರ್ತೀನಿ. ಅಂದರೆ ಈಗ ಈ ಸ್ಕೀಮ್ ಐತೆ, ಈ ಟೈಮಲ್ಲಿ ಯಾರು ಹಾಕಿದ್ದಾರೆ, ಈ ಟೈಮಲ್ಲಿ ಯಾರಿಗಾಗುತ್ತೆ ಅವ್ರಿಗೆ ಆದಂಗೆ. ಆಮೇಲೆ ನಂತರದ ದಿನಗಳಲ್ಲಿ ಇದು ಆಗಲ್ಲ. ಯಾಕೆಂದ್ರೆ ಅದು ಎಷ್ಟು ದಿನ ಅಮೃತ ಮಹೋತ್ಸವ ಸ್ಕೀಮ್ ಇರುತ್ತೋ ಅವ್ರಿಗೆ ಎಷ್ಟು ಕೋಟಿ ಸ್ಯಾಂಕ್ಷನ್ ಆಗಿರುತ್ತೋ BBMPಗೆ ಅಷ್ಟು ಇರೋವರೆಗೂ ಕೊಡ್ತಾರೆ. ಅದೆಲ್ಲ ಮುಗಿದ್ಮೇಲೆ ಅದನ್ನ ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಮಾಮೂಲಿ ಎಂದಿನಂತೆ ನೀವು ಇದು ಮಾಡ್ಕೊಂಡು ಹೋಗ್ಬೇಕು, ನಿಮ್ ದುಡ್ಡು ಕಟ್ಟಿ ರಿಜಿಸ್ಟರ್ ಮಾಡ್ಕೋಬೇಕು, ಹಂಗೆ ಮಾಡ್ಕೋಬೇಕಾಗುತ್ತೆ. ಅಷ್ಟು ಈ ವಿಡಿಯೋ ಮಾಹಿತಿ. ಆಮೇಲೆ ಇನ್ನೊಬ್ರು ಯಾರೋ ಕಾಮೆಂಟಲ್ಲಿ ಕೇಳಿದ್ರು, ಅವ್ರಿಗೂ ಇದೆ ಅಂತ, ಬೇರೆ ಡಿಸ್ಟಿಕ್ ಅವ್ರಂತೆ, ಅವರು ರಾಯಚೂರು ಅವ್ರಂತೆ, ಅವ್ರ ಹೆಸರು ಏನೋ ಐತೆ ರಾಯಚೂರವರು, ಅವರು ನಾವು ಅಪ್ಲಿಕೇಶನ್ ಹಾಕ್ಬೋದಾ ಅಂತ ಕೇಳಿದ್ರು. ಅವ್ರಿಗೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನ ಈ ಸ್ಕೀಮ್ ಇರೋದು ಬರೀ ರಾಜೀವ್ ಗಾಂಧಿ ವಸತಿ ನಿಗಮದ ಸ್ಕೀಮ್ ಇರೋದು ಇದು ಬೆಂಗಳೂರವ್ರಿಗೆ ಮಾತ್ರ. ಅಂದ್ರೆ ಬೆಂಗಳೂರು ಸುತ್ತಮುತ್ತ ಮತ್ತೆ ಬೆಂಗಳೂರು ಯಾರು ವಾಸ ಮಾಡ್ಕೊಂಡಿರ್ತಾರೆ, 5 ವರ್ಷದ ಮೇಲ್ಪಟ್ಟು ಯಾರು ವಾಸವಾಗಿರ್ತಾರೆ ಅವರು ಈ ಮನೆಗಳಿಗೆ ಅಪ್ಲಿಕೇಶನ್ ಹಾಕ್ಬೋದು. ಅಷ್ಟು ಬಿಟ್ಟು ಬೇರೆ ಇನ್ನೇನು ಇಲ್ಲ. ಅವ್ರು ಪದೇ ಪದೇ ಮಾಡ್ತಾ ಇದ್ರು, ನಾನು ಸ್ವಲ್ಪ ಬ್ಯುಸಿ ಇದ್ದರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ವಿಡಿಯೋ ಮುಖಾಂತರ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಅದು ಬಿಟ್ಟರೆ ಇನ್ನೇನು ಬೇರೆ ವಿಚಾರ ಇಲ್ಲ. ಅದು ಇನ್ನೂ ಪ್ರೊಸೀಜರ್ ನಡೀತಾ ಇದೆ. ಈಗ ನಾನು ಕೂಡ ನನ್ನ ಮನೆಗೂ ಕೂಡ ಈಗ ಎರಡನೇ ಸರಿ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ. ಫಸ್ಟ್ನೇ ಸತಿ ನಾನು ಅಪ್ಲಿಕೇಶನ್ ಹಾಕಿರಲಿಲ್ಲ, ಈಗ ಎರಡನೇ ಸತಿ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ. ನಂದು ಇನ್ನೂ ವೆರಿಫಿಕೇಶನ್ ಆಗಿಲ್ಲ. ಅವ್ರು ಬಂದು ಇಲ್ಲಿ ನಮ್ಮ ಮನೆ ಹತ್ರ ಅದು ವೆರಿಫಿಕೇಶನ್ ಎಲ್ಲ ಮಾಡಾದ್ಮೇಲೆ ಫೈನಲ್ಗೆ ನಮಗೆ ಅಮೌಂಟ್ ಆ್ಯಡ್ ಆಗೋದು. ಅಮೌಂಟ್ ಆ್ಯಡ್ ಆದಮೇಲೆ ನಾವು ರಿಜಿಸ್ಟರ್ ಮಾಡ್ಕೋಬೇಕಾಗಿರುತ್ತೆ. ಇಷ್ಟು ಈಗ ಮಾಹಿತಿ ಸದ್ಯಕ್ಕೆ ಇದು ನಡೀತಾ ಇದೆ ಪ್ರೊಸೀಜರು.
ಕೆಲವೊಂದು ಮನೆ ಇನ್ನೂ ಕೆಲವರು ಏನಂತ ಕಾಮೆಂಟ್ಗಳು ಮಾಡ್ತಾ ಇದ್ದಾರೆ ಅಂತಂದ್ರೆ, ಸರ್ ಯಾವಾಗ ಕೊಡ್ತಾರೆ, ಇನ್ನೂ ಲೇಟ್ ಆಗುತ್ತಾ ಲೇಟ್ ಆಗುತ್ತಾ ಅಂತ. ಆದರೆ ಕೆಲವು ಕಡೆ ಕೆಲಸಗಳು ನಡೀತಾ ಇದೆ. ರಾಜೀವ್ ಗಾಂಧಿ ವಸತಿ ನಿಗಮ ಎಲ್ಲೆಲ್ಲಿ ಮನೆ ಕಟ್ತಾ ಇದ್ದಾರೋ ಅಲ್ಲಿ ಎಲ್ಲ ಕಡೆ ಕೆಲವು ಕಡೆ ಮನೆಗಳನ್ನ ಕಟ್ತಾ ಇದ್ದಾರೆ, ನಡೀತಾ ಇದೆ ಕನ್ಸ್ಟ್ರಕ್ಷನ್. ಬಟ್ ಇನ್ ಕೆಲವು ಕಡೆ ನಡೀತಿಲ್ಲ, ಸ್ಟಾಪ್ ಆಗಿದೆ. ಅಂದ್ರೆ ಒಂದೊಂದು ಜಾಗದಲ್ಲಿ ಒಬ್ಬೊಬ್ಬ ಒಂದೊಂದು ಕಂಪ್ನಿ ಕಡೆಯಿಂದ ಅವರು ಕಟ್ಟೋದಕ್ಕೆ ಮನೆನ ತಗೊಂಡಿದ್ದಾರೆ. ಬಟ್ ಯಾರ ಕಂಪ್ನಿಗೆ ಅದು ಹಣ ಹಣ ಹೋಗೈತೋ ಅವರು ಕೆಲಸ ನಡೆಸ್ತಾ ಇದ್ದಾರೆ. ಯಾರಿಗೆ ಹಣ ಸಂದಾಯ ಆಗಿಲ್ವೋ ಅವರು ಕೆಲಸನ ಅಲ್ಲಿಗೆ ನಿಲ್ಸಿದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಕೆಲಸನ ರನ್ನಿಂಗ್ ಮಾಡ್ತಾರೆ, ಮಾಡ್ದೇನಂತೂ ಇರಲ್ಲ ಅವರು. 100% ಕೆಲಸನ ಮುಂದುವರಿಸ್ತಾರೆ. ಸ್ವಲ್ಪ ಲೇಟ್ ಆಗ್ಬೋದೇನೋ, ಬಟ್ ಕೊಟ್ಟೆ ಕೊಡ್ತಾರೆ. ಇವಾಗ ಆಲ್ರೆಡಿ 1,000 1,500 ಮನೆಗಳ ಹಂಚಿಕೆ ಆಗಿದೆಯಂತೆ, 1,000 1,500 ಮನೆಗಳ ಹಂಚಿಕೆ ಆಗಿದೆಯಂತೆ. ಮತ್ತೆ ಇನ್ನೂ ಸ್ವಲ್ಪ ಜನಕ್ಕೆ ಸರ್ಕಾರದ ವತಿಯಿಂದನೇ ಕೊಡಬೇಕು, ಫಂಕ್ಷನ್ ಮಾಡಿ ಇದು ಮಾಡಬೇಕು ಅಂತ ಪ್ಲಾನ್ ಮಾಡಿದ್ರು. ಬಟ್ ಅದು ಯಾವುದೋ ಕಾರಣಾಂತರಗಳಿಂದ ಅದು ಕ್ಯಾನ್ಸಲ್ ಆಯಿತು. ಹಾಗಾಗಿ ಅವರವರೇ ಯಾರ್ಯಾರು ರಿಜಿಸ್ಟರ್ ಮಾಡ್ಕೊಂಡಿದಾರೋ ಅವರೇನೆ ಸ್ವಾಧೀನ ಪತ್ರ ತಗೊಂಡು ಡೈರೆಕ್ಟಾಗಿ ಹೋಗಿ ಅಲ್ಲಿ ಮನೆ ಕೀಗಳನ್ನ ತಗೋತಿದ್ದಾರೆ ಅಂತ ಹೇಳ್ಬೋದು. ಇಷ್ಟು ನಡೀತಾ ಇದೆ. ಮುಂದೆ ಅಪ್ಡೇಟ್ ಬೇಕು ಅಂದ್ರೆ ಏನಿಲ್ಲ, ಈಗಲೂ ಕೂಡ ಕೆಲವೊಬ್ರು ಇನ್ನೂ ಕೆಲವರು ಈಗಲೂ ಅಪ್ಲಿಕೇಶನ್ ಹಾಕ್ಬೋದು ಅಂತ ಕೇಳ್ತಾನೆ ಇದ್ದಾರೆ. ಏನಿಲ್ಲ, ಇನ್ನೂ ಅಪ್ಲಿಕೇಶನ್ ಹಾಕ್ಬೋದು, ಇದಕ್ಕೆ ಯಾವುದೇ ಲಾಸ್ಟ್ ಡೇಟ್ ಇರಲ್ಲ. ಅಂದ್ರೆ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳೇನಿದಾವೆ ಅವಕ್ಕೆ ಈಗಲೂ ಕೂಡ ನೀವು 1 BHK 2 BHKಗೆ ಅಪ್ಲಿಕೇಶನ್ ಹಾಕ್ಬೋದು. ಬಟ್ ಇವಾಗ ಇನ್ನೊಂದೇನಪ್ಪ ಅಂದ್ರೆ 1 BHK ಮತ್ತು 2 BHKಗೆ ಎರಡು ಮನೆಗಳಿಗೂ ಕೂಡ ರೇಟನ್ನ ಜಾಸ್ತಿ ಮಾಡಿದ್ದಾರೆ, ಅದೊಂದು ಹೇಳ್ಬೋದು. ಅಂದ್ರೆ 1 BHKಗೆ 11,23,000 ಇತ್ತು ಹಳೆ ರೇಟು, 11,23,000. ಇವಾಗ 13 ಲಕ್ಷ ಆಗೈತೆ. 11,23,000 ಇದ್ದದ್ದು ಇವಾಗ 13,23,000 ಆಗೈತೆ. ಅಂದ್ರೆ 2-2.5 ಲಕ್ಷ ರೂಪಾಯಿ ಜಾಸ್ತಿ ಆಗೈತೆ. ಮತ್ತೆ 2 BHKಗೆ 14 ಲಕ್ಷ ರೂಪಾಯಿ ಇತ್ತು ಫಸ್ಟು. ನಾವು ಅಪ್ಲಿಕೇಶನ್ ಹಾಕಿದಾಗ 2 BHK 14 lakh ರೂಪಾಯಿ ಕೊಡ್ತಾರೆ ಅಂತ ಹೇಳಿದ್ರು. ಇವಾಗ 18 ಲಕ್ಷ ಮಾಡಿದ್ದಾರೆ. ಅಂದ್ರೆ 4 ಲಕ್ಷ ರೂಪಾಯಿ ಜಾಸ್ತಿ ಮಾಡಿದ್ದಾರೆ. 2 BHKಗೆ 4 ಲಕ್ಷ ಜಾಸ್ತಿನೂ ಮಾಡಿದ್ದಾರೆ. ಮತ್ತೆ ಯಾವುದೇ ಸಬ್ಸಿಡಿನೂ ಕೂಡ ಇರಲ್ಲ ಮುಂದೆ. ಟೋಟಲ್ 18 ಲಕ್ಷ ರೂಪಾಯಿ ಏನು ಬರುತ್ತೆ, 18 ಲಕ್ಷ ರೂಪಾಯಿನೂ ನೀವು 3 ಕಂತುಗಳಲ್ಲಿ ಕಟ್ಟಿ ತಗೋಬೇಕು 2 BHKಗಾದ್ರೆ. 1 BHKಗಾದ್ರೆ 13,23,000 ಫಿಕ್ಸ್ ಆಗಿದೆ. ಅದರಲ್ಲಿ 3,23,000 ಸಬ್ಸಿಡಿ ಅದು ಇದು ಅಂದ್ಕೊಂಡು ಹೋಗಿ ಇನ್ನು 10 ಲಕ್ಷ ರೂಪಾಯಿ ಬರುತ್ತೆ. ಇನ್ನು 10 ಲಕ್ಷ ರೂಪಾಯಿನ ನೀವು EMI ಮುಖಾಂತರ ಅಥವಾ ಯಾವ್ದಾದ್ರು ಬ್ಯಾಂಕ್ ಇದ್ರ ಮುಖಾಂತರ ನೀವು ಕಟ್ಟಿ ತಗೋಬೋದು. ಅದೇ ಫೈನಾನ್ಸ್ ಕಂಪ್ನಿಗಳಿದ್ದಾವೆ, ಬ್ಯಾಂಕ್ಗಳಿದ್ದಾವೆ, ನೀವು ಅದ್ರ ಮುಖಾಂತರ ಅವರು ನಿಮಗೆ ಲೋನ್ನ ಕೊಡಿಸ್ತಾರೆ. ಆ ಲೋನ್ನ ತಗೊಂಡು ನೀವು ಆರಾಮಾಗಿ 10 ಲಕ್ಷ ರೂಪಾಯಿನ ಕಟ್ಕೊಂಡೋಗಿ ನೀವು 1 BHK ಮನೆನ ತಗೋಬೋದು. ಅವರು ಕೂಡ ಗೌರ್ಮೆಂಟ್ ಕಡೆಯಿಂದ ಸುಮಾರು ಅಡ್ವರ್ಟೈಸ್ಮೆಂಟ್ಗಳು ಮಾಡ್ತಾ ಇದ್ದಾರೆ. ನಾನು ನೋಡಿದೆ. ಫಸ್ಟ್ ನಾವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಇವೆಲ್ಲ ಅಡ್ವರ್ಟೈಸ್ಮೆಂಟ್ಗಳು ಏನು ಇರಲೇ ಇಲ್ಲ, ತೋರಿಸೇ ಇರಲಿಲ್ಲ. ಬಟ್ ಇವಾಗ ಅವ್ರಿಗೂ ಕೂಡ ಇದು ಬಂದಿದೆ. ರಾಜೀವ್ ಗಾಂಧಿ ವಸತಿ ನಿಗಮದವರನ್ನೇ ಒಂದು ಸ್ವಲ್ಪ ಅಡ್ವರ್ಟೈಸ್ಮೆಂಟ್ ಮಾಡಿಸಿ, ಆ ವಸತಿ ಇಲಾಖೆಯಿಂದನೇ ಅಡ್ವರ್ಟೈಸ್ಮೆಂಟ್ ಮಾಡಿಸಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ. 1 BHK ಮನೆಗಳನ್ನ ಆಟೋ ಡ್ರೈವರ್ ಆಗ್ಬೋದು, ಮತ್ತೆ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರು ಆಗ್ಬೋದು, ಮತ್ತೆ ಕೂಲಿ ಕಾರ್ಮಿಕರಾಗ್ಬೋದು, ಕಟ್ಟಡ ಕಾರ್ಮಿಕರಾಗ್ಬೋದು, ಯಾರು ಬೇಕಾದರೂ ಅಪ್ಲಿಕೇಶನ್ ಹಾಕಿ ಮನೆಗಳನ್ನ ತಗೋಬೋದು ಅಂತ ಹೇಳಿ ಅವ್ರನ್ನೂ ಕೂಡ ಅಡ್ವರ್ಟೈಸ್ಮೆಂಟ್ಗಳು ಮಾಡ್ತಾ ಇದ್ದಾರೆ. ತಗೋಬೋದು, ಏನಿಲ್ಲ. ಬಟ್ ಏನಪ್ಪಾ ಅಂತಂದ್ರೆ ಈ ಬ್ಯಾಂಕ್ ಲೋನ್ದೇ ಸಮಸ್ಯೆ ಆಯ್ತಿರೋದು. ಯಾಕೆಂದ್ರೆ ಕೆಲವೊಬ್ರಿಗೆ ಕ್ರೆಡಿಟ್ ಸ್ಕೋರು ಮತ್ತು ಇದು ಏನೇನೋ ಬ್ಯಾಂಕದು ಬರ್ತದೆ, ಅವೆಲ್ಲ ಇದ್ದರೆ ಮಾತ್ರನೇ ಲೋನ್ ಸಿಗ್ತಾ ಇರೋದು, ಇಲ್ಲ ಅಂತಂದರೆ ಲೋನ್ ಸಿಗಲ್ಲ. ಹಾಗಾಗಿ ನೋಡಿ, ಈಗಲೂ ಕೂಡ ನೀವು ಅಪ್ಲಿಕೇಶನ್ ಹಾಕಿ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳನ್ನ ತಗೋಬೋದು, ಏನೂ ತೊಂದರೆ ಇಲ್ಲ, ತಗೊಳ್ಳಿ. ಇವಾಗ ಮಾಮೂಲಿ ಏನು ಡಾಕ್ಯುಮೆಂಟ್ಸ್ ಬೇಕು ಅಂತ ನಿಮಗೆ ಗೊತ್ತು, ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಮತ್ತು ವೋಟರ್ ಕಾರ್ಡು, ಮತ್ತು ವಾಸದ ದೃಢೀಕರಣ ಪತ್ರ, ಇನ್ಕಮು, ಕ್ಯಾಸ್ಟು, ಇಷ್ಟು ಸರ್ಟಿಫಿಕೇಟ್ಗಳನ್ನ ಮಾಡಿಸಿ ನೀವೇ ಕಂಪ್ಯೂಟರ್ ಸೆಂಟ್ರಿಗೆ ಹೋಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿದ್ರೆ ಈಗಲೂ ಕೂಡ ನೀವು ಮನೇನ ತಗೋಬೋದು, ಏನು ತೊಂದರೆ ಇಲ್ಲ. ನೀವು ಅಪ್ಲಿಕೇಶನ್ ಹಾಕಿ. ಮತ್ತು ಕ್ಯಾನ್ಸಲೇಷನ್ ಮಾಡಿಸೋರು ಕೂಡ ಇನ್ನೂ ಕೆಲವರು ಮನೆಗೆ ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ, ಕ್ಯಾನ್ಸಲ್ ಮಾಡ್ತೀವಿ ಅಂತಿದ್ದಾರೆ. ನಿಮ್ಮಿಷ್ಟ, ನಿಮ್ಮ ಇಷ್ಟದಂತೆ ನೀವೇನು ಮಾಡಬೇಕು ಅದು ಮಾಡಿ. ಕ್ಯಾನ್ಸಲ್ ಮಾಡ್ಕೋತೀನಿ ಕ್ಯಾನ್ಸಲ್ ಮಾಡ್ಕೊಳ್ಳಿ, ಇಲ್ಲ ಅಪ್ಲಿಕೇಶನ್ ಹಾಕ್ತೀನಿ ಅಂದರೆ ಇವಾಗಲೂ ಕೂಡ ಅಪ್ಲಿಕೇಶನ್ ಹಾಕಿ. ಬಟ್ ಇವಾಗಿನವ್ರಿಗೆ ಹೊಸ ರೇಟ್ ಇರ್ತದೆ. ಹಳೇ ಅಪ್ಲಿಕೇಶನ್ ಯಾರು ಹಾಕಿದ್ರು, ಹಳೊಬ್ರು 3-4 ವರ್ಷದಿಂದ ಯಾರು ಹಾಕಿದ್ರು ಅವ್ರಿಗೆ ಹಳೆ ರೇಟ್ ಇರ್ತದೆ ಅಂತ ಹೇಳ್ತೀನಿ. ಇಷ್ಟು ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಏನಾದ್ರು ಅಪ್ಡೇಟ್ ಬಂದರೆ ಹಿಂಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ, ಹಾಗೆ ನನ್ನ ಮಳವಳ್ಳಿ ಮಂಜ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡ್ತಾರೆ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.